Hi guys, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಶನಿವಾರದ ಬ್ಲಾಗ್, ಅಂದರೆ ಇವತ್ತಿನ ಬ್ಲಾಗ್ ಆಗಿರುತ್ತೆ. ಸೊ ಇವತ್ತು ಮಾರ್ನಿಂಗ್ ನಾನು ಬೇಗ ಎದ್ದು ಆಚೆ ಎಲ್ಲ ತೊಳೆದು ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಬಿಡ್ತಾಯಿದ್ದೀನಿ. ಸೊ ಇವತ್ತು ಟೆಂಪಲ್ಗೆ ಹೋಗುವಂಥ ಪ್ಲ್ಯಾನ್ ಐತೆ, ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಟೆಂಪಲ್ಗೆ ಹೋಗಬೇಕು ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೇನು ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ಇವಾಗ ಸ್ನಾನ ಮಾಡ್ಕೊಬಂದು ಕೂತಿದ್ದೀನಿ ದೇವ್ರ ಮನೆಯಲ್ಲಿ. ಸೊ ನಾನು ಇವಾಗ ಬಳಸ್ತಿರೋದು ಜವಾದು ಪೌಡರ್ ಅಂತ. ಇದನ್ನು ನೀವು ಪೂಜೆಗೆ ಹಾಕಿದ್ರೆ, ಲೈಕ್ ದೇವ್ರ ಮನೆಗೆ ಇದನ್ನು ಹಾಕಿದ್ರೆ ಪೌಡರ್ನ ನಿಮ್ಮದು ಸೇಮ್ ಟೆಂಪಲಲ್ಲಿರೋ ವೈಬ್ಸ್ ಫೀಲ್ ಆಗುತ್ತೆ. ಲೈಕ್ ಇದೊಂಥರ ಡಿವೈನ್ ಪೌಡ್ರ್ ಅಂತಲೇ ಹೇಳ್ಬೋದು. ದೇವಸ್ಥಾನದಲ್ಲಿ ನಿಮಗೆ ಯಾವ ಥರ ಸ್ಮೆಲ್ ಬರುತ್ತೆ ಅದೇ ಥರ ಸ್ಮೆಲ್ ನಿಮ್ಮ ಮನೆಯಲ್ಲೂ ಬರುತ್ತೆ. ಸೊ ಇದು ಬಂದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ನೀವು ಬೇಕಿದ್ದರೆ ಅಲ್ಲೇ ತಗೋಬೋದು. ಇದನ್ನು ನೀವು ಸಾಂಬ್ರಾಣಿ ಜೊತೆನೂ ಹಾಕ್ಬೋದು, ಇಲ್ಲ ಮಾಮೂಲಿ ದೇವ್ರ ಫೋಟೋಗೂ ಕೂಡ ಇದನ್ನು ನೀರು ಹಾಕಿ ಹಚ್ಬೋದು. ಸೊ ಇವಾಗ ಪೂಜೆ ಮಾಡ್ಕೋತಾ ಇದ್ದೀನಿ. ಯಾವತ್ತೂ ನೀವು ದೀಪ ಹಚ್ಬೇಕಾದ್ರೆ ಈ ಥರ ಗಂಧದ ಕಡ್ಡಿಯಲ್ಲಿ ದೀಪ ಹಚ್ಚೋದನ್ನ ಕಲೀರಿ, ಮ್ಯಾಚ್ ಬಾಕ್ಸಲ್ಲೆಲ್ಲ ಹಚ್ಚೋಕ್ಕೆ ಹೋಗಬೇಡಿ. ಇವಾಗ ಧೂಪ ಹಚ್ತಿದ್ದೀನಿ. ಸೊ ಪೂಜೆ ಇವಾಗ ಕಂಪ್ಲೀಟ್ ಆಯಿತು. ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೋಬೇಕಲ್ವಾ, ಸೊ ಅದಕ್ಕೆ ಹೋಗ್ತಿದ್ದೀನಿ. ನಮ್ಮ ಮನೇಲಿ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ವಾಂಗಿಬಾತ್. ನಾನು ನಾರ್ಮಲಾಗಿ ವಾಂಗಿಬಾತ್ ಗೊಜ್ಜು ಮಾಡ್ಕೋತಿದ್ದೀನಿ. ಕೆಲವರು ಟೊಮೊಟೊ ಬಾತ್ ಥರ ಕುಕ್ಕರಲ್ಲಿ ಮಾಡ್ಕೋತಾರೆ, ನಾನು ಆ ಥರ ಮಾಡ್ತಿಲ್ಲ. ಸೊ ಇವಾಗ ಒಂದು ಬಾಣಲಿಗೆ ನಾನು ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದ್ರ ಜೊತೆ ಇವಾಗ ಬಾಡಿಗೆ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಈರುಳ್ಳಿನ ಸಣ್ಣ ಸಣ್ಣದಾಗಿ ಹಚ್ಚಿಕೊಂಡು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಆಗೋವರೆಗೂ ಬಿಟ್ಟು ಕಟ್ ಮಾಡ್ಕೊಂಡಿರೋವಂಥ ಬದನೆಕಾಯಿನ ಕೂಡ ಹಾಕೋತಾ ಇದ್ದೀನಿ.
ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೆಲ್ಲನ ಹಾಕೋತೀನಿ. ತುರಿದಿಟ್ಕೊಂಡಿರೋಂಥ ಬೆಲ್ಲನ ಹಾಕೋತಿದ್ದೀನಿ. ವಾಂಗಿಬಾತ್ಗೆ ಬೆಲ್ಲನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅದು. ಆ್ಯಂಡ್ ಮನೇಲೇ ಮಾಡ್ಕೊಂಡಿರೋಂಥ ವಾಂಗಿಬಾತ್ ಪೌಡ್ರ್ ಹಾಗೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ರಸನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಮಾಡೋ ಬ್ರೇಕ್ಫಾಸ್ಟೆಲ್ಲ ಜಸ್ಟ್ ಟೆನ್ ಮಿನಿಟ್ಸಲ್ಲಿ ಆಗುವಂಥ ಬ್ರೇಕ್ಫಾಸ್ಟ್ನೇ ನಾನು ತೋರಿಸೋದು. ಯಾಕಂದರೆ ಸ್ವಲ್ಪ ಈಸಿಯಾಗೂ ಆಗುತ್ತೆ ಆ್ಯಂಡ್ ಟೇಸ್ಟಿಯಾಗೂ ಇರುತ್ತೆ. ಸೊ ಅದು ನಾನು ಇದನ್ನೆಲ್ಲ ಜಾಸ್ತಿ ಟೈಮ್ ತೊಗೊಂಡು ಮಾಡೋದೇ ಇಲ್ಲ. So easy and simple breakfast ಬೇಕಾದರೆ ನೀವು ಈ ಥರನೂ ಟ್ರೈ ಮಾಡ್ಬೋದು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬಂದಿದ್ರೆ ವಾಂಗಿಬಾತ್ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಇವಾಗ ನಾನು ಲಾಸ್ಟಾಗೆ ಕೊತ್ತಂಬರಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಸೊ ಇವಾಗ ನನ್ನ ನಾಷ್ಟನೂ ರೆಡಿಯಾಗಿದೆ. ಇವಾಗ ಟಿಫನ್ ಮಾಡಿಕೊಂಡು ನಾನು ಟೆಂಪಲ್ಗೆ ರೆಡಿ ಆಗಬೇಕು. ಸೊ ಗೈಸ್, ನನ್ನ ಟಿಫನ್ ರೆಡಿಯಾಗಿ ನಾನು ನಾಷ್ಟ ಮಾಡ್ತಿದ್ದೀನಿ. ನಿಮ್ಮದೆಲ್ಲ ನಾಷ್ಟ ಆಯಿತಾ? ನೋಡಿ, ಇವಾಗ ನಾನು ಟೆಂಪಲ್ಗೆ ಹೋಗೋಕ್ಕೆ ರೆಡಿಯಾಗಿ ಬಂದಿದ್ದೀನಿ. ಸೊ ಗಾಯ್ಸ್, ಇದು ಯಾವ ಟೆಂಪಲ್ ಅಂತ ಯಾರಿಗಾರ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ. ಫೈನಲಿ ಇವಾಗ ನಾನು ಟೆಂಪಲ್ ರೀಚ್ ಆಗಿದ್ದೀನಿ. ಇದು ಬಂದು ಕನಕಪುರದಲ್ಲಿರೋ ಕಲ್ಲಳ್ಳಿ ದೇವಸ್ಥಾನ. ಇದನ್ನು ಚಿಕ್ಕ ತಿರುಪತಿ ಕೂಡ ಅಂತ ಹೇಳ್ತಾರೆ. ಇವಾಗ ದರ್ಶನಕ್ಕೆ ಹೋಗ್ತಿದ್ದೀನಿ. ಸ್ವಲ್ಪ ಜನ ಕಮ್ಮಿನೇ ಇದ್ದರು, ಜಾಸ್ತಿ ಜನ ಏನಿರಲಿಲ್ಲ. ನೋಡಿ, ಕ್ಲಾರಿಟಿ ಜಾಸ್ತಿ ಕ್ಲೀನಾಗಿ ತೋರ್ಸೋಕ್ಕಾಗಲಿಲ್ಲ, because ಅಲ್ಲಿ ಕ್ಯಾಮ್ರಾನ ಯೂಸ್ ಮಾಡಬೇಡಿ ಅಂತ ಹೇಳಿದ್ರು. ದರ್ಶನ ಎಲ್ಲ ಚೆನ್ನಾಗಾಯಿತು. ಇವಾಗ ಅದೇ ದಾರಿಯಲ್ಲಿ ಗುಡ್ಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು, ಅದಕ್ಕೂ ಹೋಗ್ತಾಯಿದ್ದೀವಿ. ಇವಾಗ ಆಂಜನೇಯನ ದರ್ಶನನೂ ಪಡ್ಕೊಂಡಿದ್ದಾಯಿತು. ಇವಾಗ ಔಟ್ಸೈಡ್ ಬಂದ್ವಿ. ನೇಚರ್ ಅಂತೂ ತುಂಬ ಚೆನ್ನಾಗಿದೆ. ಈ ಟೆಂಪಲ್ಗೆ ಹೋದರೆ ಆಲ್ಮೋಸ್ಟ್ ಎಲ್ಲರಿಗೂ ಈ ನೇಚರ್ ತುಂಬ ಇಷ್ಟ ಆಗ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಸುಮಾರು ವರ್ಷದಿಂದ ಬರ್ತಾನೆ ಇದ್ದೀನಿ ಈ ಜಾಗಕ್ಕೆ, ಬಟ್ ಒನ್ ಇಯರಿಂದ ನಾನು ಬಂದಿರಲಿಲ್ಲ. ಆ್ಯಂಡ್ ದೇವ್ರು ಕೊಟ್ಟಿರೋ ಅಂಥ ಹೂವು ನನಗೆ ಇದು. ಸೊ ಇವಾಗ ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ಇವಾಗ ಪ್ರಸಾದಕ್ಕೆ ಹೋಗಬೇಕು ಅಂತ ಹೊರಡ್ತಾ ಇದ್ವಿ. ಹಂಗೆ ಒಂದು ಸ್ವಲ್ಪ ವೀಡಿಯೋಸ್ನ ಕೂಡ ತಗೊಂಡೆ, ವ್ಯೂ ಚೆನ್ನಾಗಿತ್ತು ಅಂತ. ದೇವಸ್ಥಾನ ಪ್ರಸಾದ ಯಾರಿಗೂ ಬೇಡ ಅಂತ ಅನಿಸಲ್ಲ. ಸೊ ನಾನು ಹೋಗಿ ರೈಸ್, ಸಾಂಬಾರು, ಪಾಯಸ ಹಾಕಿದ್ರು, ಒಂದು ಸ್ವಲ್ಪ ಪಲ್ಯ ಹಾಕಿದ್ರು, ಚೆನ್ನಾಗಿತ್ತು. ಸೊ ಇವತ್ತಿನ ನನ್ನ ಡೇ ಈ ಥರ ನಡೀತು. ನಿಮಗೆಲ್ಲರಿಗೂ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ.